GST ಏರಿಸಿದ್ದೇ ಅವರು, ಅವಾಗೂ ಸಂಭ್ರಮಾಚರಣೆ ಮಾಡಿದ್ರು, ಇಳಿಸಿದ್ದೇ ಅವರು, ಈಗ ಸಂಭ್ರಮಾಚರಣೆ ಮಾಡ್ತಾರೆ. ಯಾವುದು ಆಚರಣೆ, ಯಾವುದು ವಿಚಾರ? ಈ ದೇಶ ಏನಾಗಿದೆ ಅಂದರೆ ಒಂದು ಕಾಮಿಡಿಗೆ ಇಟ್ಕೊಂಡ್ಬಿಟ್ಟಿದ್ದೀವಿ ನಾವೀಗ. ಜಾಸ್ತಿ ಮಾಡಿದಾಗ ಅವರೇ ಸಬ್ಬಸಿಗರಿ ಮಾಡ್ಕೊಂಡ್ರು, ಕಮ್ಮಿ ಮಾಡಿದ್ರು ಅವರೇ ಸಬ್ಬಸಿಗರಿ ಮಾಡ್ಕೊಂತಿದ್ದಾರೆ. ಅಂದರೆ ಜನರು ಅರ್ಥ ಮಾಡ್ಕೋಬೇಕಿದ್ನೆಲ್ಲ. So at what level of IQ level is there in this country? ಅವರೇ ಹೇಳೋದು, ಅವರೇ ಮಾಡೋದು. ಆಮೇಲೆ ಈ GST ಏನು ಕಮ್ಮಿ ಆಗಿದೆ, ಇನ್ಪುಟ್ ಸಬ್ಸಿಡಿ ಭಾಳಷ್ಟಿನ ಗೊಂದಲಗಳಿದ್ದಾವೆ. We welcome it. ಯಾಕಂದರೆ ರಾಹುಲ್ ಗಾಂಧಿ ಹೇಳಿದ್ರು 18%ಕ್ಕಿಂತ ಜಾಸ್ತಿ ಹೋಗ್ಬೇಡ ಅಂತ ಹೇಳಿದ್ದು ರಾಹುಲ್ ಗಾಂಧಿ, ಅವೆಲ್ಲ ನಕ್ಕರು. ಈಗ ಅದನ್ನೇ ಮಾಡಿದ್ದಾರೆ. What all Congress had cautioned them not to do, the same things they have repealed. So Rahul Gandhi ಅವಾಗ ಹೇಳಿದಾಗೆಲ್ಲ ನಕ್ಕರು. ಈಗ ಅದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಬಂದು ಇಳಿಸಿದ ಮೇಲೆ ಈಗೇನೋ ಭಾಳ ಬಚ್ಚತ್ತಿ, ಇದೇನೋ ಜನ್ರೇಷನ್ ನೆಕ್ಸ್ಟ್ ಟ್ಯಾಕ್ಸ್ ಅಂತ. ಇದೆಲ್ಲ ನಾ ಪ್ರಪಂಚದಾಗಿಂತ ಹೆಸರುಗಳು ಇರ್ಬೋದೇನ್ರಿ? ಟ್ಯಾಕ್ಸ್ ನೆಕ್ಸ್ಟ್ ಜನ್ರೇಷನ್ ನೆಕ್ಸ್ಟಾ, ನ್ಯೂ ಜನ್ರೇಷನ್, ಜನ್ರೇಷನ್ ನೆಕ್ಸ್ಟ್ ಟ್ಯಾಕ್ಸ್, ಇವೆಲ್ಲ ಏನು ಟೈಟಲ್ಗಳು? ಏನು ಟೈಟಲ್ಗಳು? ಇದನ್ನು ಏನು ಟೈಟಲ್ ಅಂತ ಏನು ಅರ್ಥ ಅಂತ ಅರ್ಥ ಆಗೋಲ್ಲ. ಆಮೇಲೆ ಇನ್ಪುಟ್ ಸಬ್ಸಿಡಿ ಇದನ್ನ ಕ್ಲಾರಿಟಿ ಇಲ್ಲ. As at all at large we welcome it, but if they want to claim even there some victory in it, God bless them. ಏನು ಮಾಡೋಕ್ಕಾಗಲ್ಲ. Conversion is your choice. If I am converted from Christian to, for example, Dalit, if I converted to Christianity, tomorrow I can go back also. Religion is your choice. Caste is already ಇದೆ. ನಿಮ್ಮ ಕಾಸ್ಟ್ನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ರಿಲಿಜನ್ನ ನೀವೇನು ಹೇಳ್ತೀರಿ ಅದನ್ನ ಬರೀತಾರೆ, ಕಾಸ್ಟ್ ಏನು ಹೇಳ್ತಾರೆ ಬರ್ಕೊಂಬರ್ತಾರೆ. ನೀವೇ ಅದನ್ನ ಭಾಳಷ್ಟು ಜನ ಜಾತಿ ಗಣತಿ ಜಾತಿ ಗಣತಿ ಹೊಂಟಿರ್ತಕ್ಕಂಥದ್ದು. ಶೈಕ್ಷಣಿಕವಾಗಿ ಹೋದಾಗ ಅದೊಂದು ಪ್ಯಾರಾಮೀಟ್ರು, ಬಟ್ ಇನ್ನು 58 ಪ್ಯಾರಾಮೀಟ್ರ್ ಬಿಟ್ಬಿಟ್ಟಿದ್ದಾರೆ. ನಾವು ಅದು ಮೇಲೆ ಇದೆ, ಬುಕ್ಲೆಟ್ನಲ್ಲಿದೆಯಲ್ಲ, ಸೋಷಿಯಲ್ ಎಕನಾಮಿಕಲ್ ಸರ್ವೆ ಅಂತನಿಲ್ಲ, ಸೋಷಿಯಲ್ ಎಜುಕೇಷನಲ್ ಎಕನಾಮಿಕಲ್ ಸರ್ವೆ ಅಂತಲೇ ಇದೆಯಲ್ಲ. ನೀವು ಅದು ಎಲ್ಲರೂ ಜಾತಿ ಗಣತಿ ಜಾತಿ ಗಣತಿ ಅಂತೇಳಿ, ಜಾತಿ ಕೇಂದ್ರ ಸರ್ಕಾರ ಹೇಳಿರ್ತಕ್ಕ ಜಾತಿ ಗಣತಿ ಮಾಡ್ತೀವಿ ಅಂತೇಳಿ. ಕೇಂದ್ರ ಸರ್ಕಾರ ರಾತ್ರೋರಾತ್ರಿ ಯಾವಾಗ ಈ ವೋಟ್ ಚೋರಿ ಪ್ರಾರಂಭ ಆಯ್ತಲ್ಲ, ವೋಟ್ ಚೋರಿ ಪ್ರಾರಂಭ ಆದಾಗ, ಈ ಪೆಲ್ಗಾಮ್ ಅಟ್ಯಾಕ್ ಆದಾಗ ರಾತ್ರಿ ರಾತ್ರಿ ಜನಕ್ಕೆ ಡೈವರ್ಷನ್ ಆಗ್ಬೇಕು ಅನ್ನೋದಕ್ಕೆ ರಾತ್ರಿ ಅವ್ರಿಗೆ ಎಚ್ಚರ ಆಗ್ಬಿಡ್ತು. ಬಂದ್ಬಿಟ್ಟು ನಾವೀಗ OBC ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ರು. ಮೊದಲೆಲ್ಲ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ರು ಕೇಂದ್ರ ಸರ್ಕಾರ. ಅವ್ರು ಬಂದು ಹೇಳಿರ್ತಕ್ಕಂಥದ್ದು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು OBC ಜಾತಿ ಗಣತಿ ಮಾಡ್ತಾ ಹೇಳಿದ್ರು ಕೇಂದ್ರ ಸರ್ಕಾರ. ಅವಾಗ ಯಾವ ಜಾತಿಗಳು ಹೊಡಿಲಿಲ್ಲ ಅವರು. ಯಾರು? ಕೇಂದ್ರ ಸರ್ಕಾರ ಆಲ್ ಓವರ್ ಇಂಡಿಯಾ ಮಾಡ್ತಿದ್ರಲ್ಲ, ಅದು ಜಾತಿ ಹೊಡ್ತಾ ಅಲ್ಲ. ನಾವಿಲ್ಲಿ ಮಾಡಿಬಿಟ್ರೆ ಜಾತಿ ಹೊಡೆತ. ಇವ್ರು ಮಾಡೋದೇನೈತೆ ಮತ್ತೆ ಇಡೀ ಪ್ರಪಂಚದಲ್ಲಿ ಈಗ? Why did they agree to do that? Should we not ask the same question to them, people are shouting against us now? Are they not equally responsible for this? ಅವ್ರ ಟೈಮ್ನಲ್ಲಿ ಕೂಡ ಇದಾಗಿತ್ತಲ್ಲ. BJP ಸರ್ಕಾರದಲ್ಲಿ ಇಂಟ್ರೀಮ್ ರಿಪೋರ್ಟ್ ಒಪ್ಕೊಂಡಿಲ್ವಾ ಇದ್ರದ್ದು? Are they not agreed this? They agreed this ಅಲ್ವಾ? ಸುಮ್ಮನೆ ಏನೋ ಏನಂತಂದ್ರೆ ಕಾಂಗ್ರೆಸ್ ಎಲ್ಲಿರ್ತೈತೆ ಏನೋ ಒಂದು ಹುಡುಕ್ಬೇಕಲ್ಲ, ಕಾಲ್ ಕೇರ್ ಜಗಳ ಮಾಡೋದಂತಾರಲ್ಲ, ಆ ರೀತಿ ಮಾಡ್ತಕ್ಕಂಥದ್ದು ಬಿಟ್ಟರೆ ಬೇರೆ ಏನು ಉಳಿದಿಲ್ಲ ಅವ್ರ ಹತ್ರ. ಯಾಕಂದ್ರೆ ಈಗೆಲ್ಲ ಮುಚ್ಕೊಂಡು ಹೋಗ್ಬೇಕಲ್ಲ. ಈಗ H1B1 visa ಯಾರು ಮಾತಾಡಂಗಿಲ್ಲ, ಯಾಕಂದ್ರೆ ಇದು ವಿಷಯನೇ ಅಲ್ಲ. ನೀವು ಕೂಡ ಯಾರು ಕೇಳಂಗಿಲ್ಲ, ಯಾಕಂದ್ರೆ ವಿಷಯನೇ ಅಲ್ಲ. ಅದು H1B1 ವೀಸಾನೇ ಅಲ್ಲ, ಅದು ಏನು ವಿಷಯನೇ ಅಲ್ಲ. ಈಗ 500 ರೂಪಾಯಿ ನೋಟ್ ಸಿಗ್ತಲ್ಲ ಮಾರ್ಕೆಟ್ನಾಗ, ಅದು ಇಶ್ಯೂ ಇಲ್ಲ. 2000 ರೂಪಾಯಿ ನೋಟ್ ಕಣ್ಣಿಗೆ ಕಾಣಂಗಿಲ್ಲ, ಅದು ಇಶ್ಯೂ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರ್ತದೆ, ಅವ್ರಿಗೆ ಬಂದ್ಬಿಟ್ಟು ತೊಂದರೆ ಕೊಡೋದೇ ಬಿಟ್ಟರೆ ಇನ್ನೇನು ಇಶ್ಯೂ ಇಲ್ಲ ಈ ದೇಶದಲ್ಲಿ. ಈ ದೇಶದಲ್ಲಿ ಎಲ್ಲರೂ ಸುಖವಾಗಿದ್ದೀವಿ, ಎಲ್ಲರ ಮನೆಗೆ ತಟ್ಟೆ ಬಂಗಾರ ಇದ್ದಾವೆ, ಎಲ್ಲರ ಮನೆಗೆ 5-5 ಲಕ್ಷ ರೂಪಾಯಿ ಸಂಬಳ ದುಡಿತಾ ಇದ್ದಾರೆ, ಬಡತನ ನಿರ್ಮೂಲನೆ ಆಗ್ಬಿಟ್ಟಿದೆ.
ನಾವು ಬೇರೆ ದೇಶಕ್ಕೆ ಸಾಲ ಕೊಡಂಗೆ ಆಗ್ಬಿಟ್ಟಿದ್ದೀವಿ. ಅಷ್ಟು ನಾವು ಭಾಳ ಪ್ರಬುದ್ಧವಾಗಿ ಬೆಳೆದಿದ್ದೀವಿ. ಎಲ್ಲರೂ ಅತಿ ಇಂಟೆಲಿಜೆಂಟ್ ಇದ್ದಾರೆ, ಎಲ್ಲರೂ ಭಾರಿ ಬುದ್ಧಿವಂತರಾಗಿ ಈ ದೇಶದಲ್ಲಿ ನಾವು ಪ್ರೋಗ್ರೆಸಿವ್ ಆಗಿದ್ದೀವಿ. ಇಷ್ಟೇ ಇರೋದು, ಇನ್ನೇನಿಲ್ಲ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.